ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಪ್ರೇರಣೆ, ಉದಾಹರಣೆ ಸಹಿತ ವಿವರಣೆ. ನಮ್ಮ ಸ್ವಾಮೀಜಿಯವರು ಒಮ್ಮೆ ಮಾತನಾಡುವಾಗ, ನಾವೆಲ್ಲ ಯಾವುದಾದರೂ ಕಾರ್ಯ ಮಾಡಲು ಒಪ್ಪಿಕೊಂಡಿದ್ದರೆ ಅದರ ಹಿಂದೆ ಏನಾದರೂ ಕಾರಣಗಳು ಇರಲೇಬೇಕು, ಅವೇ ಪ್ರೇರೇಪಣೆ, ಮೋಟಿವೇಶನ್ ಎನ್ನುತ್ತಾ ಕೆಲವು ಅರ್ಥಪೂರ್ಣ ವಿವರಣೆಗಳನ್ನು ಕೊಟ್ಟರು. ಅವು ಹೀಗಿವೆ. ಒಂದು ಕಾರ್ಖಾನೆಯಲ್ಲಿ ಹೊಸ ಪೆನ್ಷನ್ ಯೋಜನೆಯನ್ನು ಜಾರಿಗೆ ತರಬೇಕೆಂದು ಯೋಚಿಸುತ್ತಿದ್ದರು. ಅದು ಎಲ್ಲ ಉದ್ಯೋಗಿಗಳಿಗೆ ಉಪಯೋಗವಾಗುತ್ತಿತ್ತು. ಆದರೆ ಯೋಜನೆಗೆ ಕಾರ್ಖಾನೆಯ ಪ್ರತಿಯೊಬ್ಬ ಉದ್ಯೋಗಿಯೂ ಸೇರಿಕೊಳ್ಳಲೇಬೇಕಿತ್ತು. ಎಲ್ಲ ಉದ್ಯೋಗಿಗಳು ಸೇರಲೊಪ್ಪಿದ್ದರೂ ಮೂರು ಜನ ಮಾತ್ರ ಏನೇನೋ ಕಾರಣಗಳಿಂದ ಸೇರಿರಲಿಲ್ಲ. ಅವರಿಗೆ ಸಹೋದ್ಯೋಗಿಗಳು, ಮೇಲಧಿಕಾರಿಗಳು ತಿಳಿ ಹೇಳಿದರೂ ಅವರು ಸೇರಿರಲಿಲ್ಲ. ಯೋಜನೆ ಮುಂದಕ್ಕೆ ಹೋಗುತ್ತಲೇ ಇತ್ತು. ಕಾರ್ಖಾನೆಗೆ ಒಬ್ಬ ಹೊಸ ಮ್ಯಾನೇಜರ್ ಬಂದರು. ಅವರಿಗೆ ವಿಷಯವೆಲ್ಲ ಗೊತ್ತಾಯಿತು. ಅವರು ಒಂದೆರಡು ದಿನ ಯೋಜನೆಗೆ ಸೇರದ ಮೂವರನ್ನು ಗಮನಿಸಿದರು. ಒಂದು ಸಂಜೆ ಅವರನ್ನು ಒಬ್ಬೊಬ್ಬರಂತೆ ಕರೆಸಿದರು. ಮೊದಲನೆಯ ಉದ್ಯೋಗಿ ಬಂದಾಗ ಕಚೇರಿಯ ಬಾಗಿಲು ಕಿಟಕಿಗಳನ್ನು ಭದ್ರವಾಗಿ ಮುಚ್ಚಿದ್ದರು. ಕಚೇರಿಯಲ್ಲಿ ಅವರಿಬ್ಬರೇ ಉಳಿದಿದ್ದರು. ಆಗ ಮ್ಯಾನೇಜರ್ ಒಂದು ಪಿಸ್ತೂಲು ಹೊರತೆಗೆದು ಅದನ್ನು ಉದ್ಯೋಗಿಯ ಹಣೆಗೆ ಗುರಿಯಿಟ್ಟು, ಪೆನ್ಷನ್ ಯೋಜನೆಯಿಂದ ಎಲ್ಲರಿಗೂ ಉಪಯೋಗವಾಗುತ್ತದೆ, ಎಲ್ಲರೂ ಸೇರಿದ್ದಾರೆ, ಆದರೆ ನೀವು ಸೇರಿಲ್ಲ, ನಿಮ್ಮಿಂದಾಗಿ ಯೋಜನೆ ಜಾರಿಯಾಗುತ್ತಿಲ್ಲ, ನೀವೀಗ ಸಹಿ ಮಾಡದಿದ್ದರೆ ನಿಮ್ಮನ್ನು ಇಲ್ಲಿಯೇ ಸುಟ್ಟು ಬಿಡುತ್ತೇನೆ. ನಾನು ಸೆರೆಮನೆಗೆ ಹೋದರೂ ಚಿಂತೆ ಇಲ್ಲ, ಎಲ್ಲರಿಗೂ ಉಪಯೋಗವಾಗುತ್ತದೆ. ನಾನು ಮೂರು ಎಣಿಸುವುದರೊಳಗೆ ನೀವು ಸಹಿ ಮಾಡದಿದ್ದರೆ ನಿಮ್ಮನ್ನು ಕೊಲ್ಲುತ್ತೇನೆ ಎಂದು ಹೇಳಿ ಗಂಭೀರ ವದನರಾಗಿ ಒಂದು ಎಂದು ಎಣಿಸಿದರು. ಅವರು ಎರಡು ಎನ್ನುವುದಕ್ಕಿಂತ ಮುಂಚೆಯೇ ಆತ ಯೋಜನಾ ಪತ್ರಕ್ಕೆ ಸಹಿ ಹಾಕಿ ಹೊರಬಂದ. ಎರಡನೇ ಉದ್ಯೋಗಿ ಬಂದಾಗಲೂ ಅಲ್ಲಿ ಅವರಿಬ್ಬರೇ ಇದ್ದರು. ಮ್ಯಾನೇಜರ್, ಇಂದು ಸಂಜೆಯೊಳಗೆ ನಿವೃತ್ತಿ ಯೋಜನೆಗೆ ನೀವು ಸೇರುವುದಾದರೆ ಬಹುಮಾನ ಕೊಡಲು ಆಡಳಿತ ವರ್ಗದವರು ತಿಳಿಸಿದ್ದಾರೆ ಎಂದು ಹೇಳಿ ಸಣ್ಣ ಪ್ಯಾಕೆಟ್ ಒಂದನ್ನು ಅವರ ಕೈಗಿತ್ತರು. ಪ್ಯಾಕೆಟ್ಟಿನ ಒಳಗೆ ಏನಿತ್ತೋ ಗೊತ್ತಿಲ್ಲದಿದ್ದರೂ ಆತ ತಕ್ಷಣ ಸಹಿ ಮಾಡಿ ಪ್ಯಾಕೆಟನ್ನು ಜೇಬಿನಲ್ಲಿ ಇಟ್ಟುಕೊಂಡು ಹೊರಬಂದ. ಮೂರನೇ ಉದ್ಯೋಗಿ ಜೊತೆ ಏಕಾಂತದಲ್ಲಿ ಮಾತನಾಡಿದ ಮ್ಯಾನೇಜರ್, ನೀವು ಮೊದಲಿನಿಂದಲೂ ಇದೊಂದೇ ಕಾರ್ಖಾನೆಯಲ್ಲಿದ್ದೀರಿ. ನಾನು ಈಗಾಗಲೇ ಐದು ಕಾರ್ಖಾನೆಗಳಲ್ಲಿ ಕೆಲಸ ಮಾಡಿದ್ದೇನೆ. ಅಲ್ಲೆಲ್ಲ ನಿವೃತ್ತಿ ಯೋಜನೆಯನ್ನು ಜಾರಿಗೊಳಿಸಿದೆ. ಇದರಿಂದ ನಿಮ್ಮೊಬ್ಬರಿಗೆ ಅಲ್ಲ, ಎಲ್ಲರಿಗೂ ಪ್ರಯೋಜನವಾಗುತ್ತದೆ ಎಂದು ನಂಬುವಂತಹ ರೀತಿಯಲ್ಲಿ ಮಾತನಾಡಿದರು.
ಅವರೂ ಸಹ ಸಹಿ ಮಾಡಿ ಹೊರಬಂದರು. ಹೊರಗಡೆ ಅವರ ಸಹೋದ್ಯೋಗಿಗಳು ಕಾಯುತ್ತಿದ್ದರು. ಮೂರೂ ಜನ ಅವರನ್ನು ಉದ್ದೇಶಿಸಿ, ನಾವು ಪೆನ್ಷನ್ ಯೋಜನೆಗೆ ಸೇರಲು ಒಪ್ಪಿದ್ದೇವೆ ಎಂದರು. ತಕ್ಷಣ ಅವರೆಲ್ಲ ಇಷ್ಟು ದಿನ ಒಪ್ಪಿಕೊಳ್ಳದಿದ್ದವರು ಇಂದೇಕೆ ಒಪ್ಪಿಕೊಂಡಿರಿ ಎಂದು ಪ್ರಶ್ನಿಸಿದರು. ಅವರು ಈ ಮ್ಯಾನೇಜರ್ ಹೇಳಿದ ರೀತಿಯಲ್ಲಿ ಹಿಂದೆ ಯಾರೂ ಹೇಳಿರಲಿಲ್ಲ, ಇವರು ಮನಕ್ಕೆ ಒಪ್ಪುವಂತೆ ಹೇಳಿದರು, ಅದಕ್ಕೆ ಒಪ್ಪಿಕೊಂಡೆವು ಎಂದು ಹೇಳಿದರು. ಸ್ವಾಮೀಜಿಯವರು ಮುಂದುವರೆಸುತ್ತಾ, ಮೊದಲನೆಯದು ಭಯ ಪ್ರೇರೇಪಣೆ, ಎರಡನೆಯದು ಬಹುಮಾನ ಪ್ರೇರೇಪಣೆ, ಮೂರನೆಯದು ನಂಬಿಕೆ ಪ್ರೇರೇಪಣೆ. ಈ ಮೂರಕ್ಕಿಂತ ಶ್ರೇಷ್ಠವಾದವುಗಳೆಂದರೆ ಪ್ರೀತಿ ಪ್ರೇರೇಪಣೆ, ತಾಯಿ ಮಕ್ಕಳ, ಗಂಡ ಹೆಂಡತಿಯರ ಇತ್ಯಾದಿ. ಶ್ರದ್ಧೆ ಪ್ರೇರೇಪಣೆಗಳು ಅಂದರೆ ದೇಶ, ಧರ್ಮ, ಗುರು ಶಿಷ್ಯ ಇತ್ಯಾದಿ ಹೀಗೆಂದು ವಿವರಿಸಿದರು. ಈಗ ನೀವು ನಾವು ಮಾಡುತ್ತಿರುವ ಕಾರ್ಯಗಳಿಗೆ ಯಾವುದು ಪ್ರೇರೇಪಣೆ ಎಂದು ಯೋಚಿಸಬಹುದು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.